ಇನ್ನು ಕುಸಿದು ಬಿದ್ದಿದ್ದಾರೆ ನಟಿ ಜಾನ್ವಿ ಅವರು ಅಂತ ಹೇಳ್ಬೋದು. ಹೌದು, ಸ್ವಲ್ಪ ಸ್ಥಿತಿ ಈಗ ಗಂಭೀರವಾಗಿದೆ ಎಂಬ ಮಾಹಿತಿ ಸದ್ಯಕ್ಕೆ ಬರ್ತಿರೋಂಥದ್ದು. ನಿಜಕ್ಕೂ ಏನಾಗಿದೆ ಅಂತ ನೋಡೋಣ ಬನ್ನಿ. ಅದಕ್ಕೂ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹೌದು, ಕುಸಿದು ಬಿದ್ದಿದ್ದಾರೆ ನಟಿ ಜಾನ್ವಿ ಅವರು. ಇನ್ನು ಜಾನ್ವಿ ಅವರು ಅತಿ ದೊಡ್ಡ ಸ್ಪರ್ಧಿಯಾಗಿ ಮತ್ತು ಬಕೆಟ್ ಇಟ್ಕೊಂಡು ಇನ್ನೊಬ್ರನ್ನ ಗೆಲ್ಲಿಸ್ಬೇಕು ಅನ್ನೋ ಮನಸ್ಥಿತಿಯಲ್ಲಿ ಇಟ್ಕೊಂಡು ಪಾಪ ಬಂದಿರೋಂಥ ಈ ಅದ್ಭುತ ನಟಿಗೆ ರಘುಸಿಂಹ ಕೊಟ್ಟಿರೋಂಥ ಒಂದೊಂದು ಹೊಡೆತಕ್ಕೂ ಕೂಡ ಜಾರಿ ಬಿದ್ದು ಬಿಟ್ಟಿದ್ದಾರೆ. ಇನ್ನು ರಘುಸಿಂಹ ಅವರಿಗೆ ಮಾತಿನ ಹೋರಾಟದಲ್ಲಿ ರಘುಸಿಂಹ ಕೈ ಹಿಡ್ದು ಎಳೆದಿದ್ದರಿಂದ ಅಲ್ಲೇ ಬಿದ್ದಂಥ ಸೊಂಟ ಹೋಯ್ತು, ನನ್ನ ಕಾಲು ಹೋಯ್ತು, ನನ್ನ ಕೈಯು ಹೋಯ್ತು ಅಂತ ಕಿರ್ಚಾಡಿದ್ದಾರಂತೆ ಜಾನ್ವಿ ಅವರು. ಸದ್ಯ ಬಿಗ್ ಬಾಸ್ನ ವೈದ್ಯರು ಕೂಡ ಅವರಿಗೆ ಚಿಕಿತ್ಸೆಯನ್ನು ಕೂಡ ಕೊಟ್ಟಿದ್ದಾರೆ, ಆಸ್ಪತ್ರೆಗೆ ಹೋಗಿದ್ದಾರೆ ಅಥವಾ ಬಿಗ್ ಬಾಸ್ನಲ್ಲಿ ಸರಿ ಆಯ್ತಾ ಎಂಬುದು ಇನ್ನು ಮುಂದಿನ ಸಂಚಿಕೆಗಳೆಲ್ಲ ಕಾದು ನೋಡಬೇಕಾಗುತ್ತೆ. ಸದ್ಯ ರಘುಸಿಂಹ ಕೊಟ್ಟಂಥ ಹೊಡೆತಕ್ಕೆ ಅಶ್ವಿನಿ ಗೌಡ ಮತ್ತು ಇನ್ನೊಂದು ಕಡೆ ಇವರು ಇಬ್ಬರು ಕೂಡ ಕುಸ್ತೇ ಬಿದ್ದುಬಿಟ್ಟಿದ್ದಾರೆ. ಜಾನ್ವಿ ಇವರ ಆರ್ಭಟಕ್ಕೆ ಒಂದು ಬ್ರೇಕ್ ಹಾಕೋದಕ್ಕೆ ಒಂದು ಕಡೆ ಸೂರಜ್ ಸಿಂಗ್ ಬಂದಿದ್ದರೆ ಮತ್ತೊಂದು ಕಡೆ ರಘುಸಿಂಹ ಬಂದಿರುವಂಥದ್ದು ಭಾಳ ದೊಡ್ಡ ಮಟ್ಟಿಗೆ ನಿದ್ದೆ ಮಾಡೋಕ್ಕಾಗ್ದಿರೋ ಲೆವೆಲ್ಗೆ ಬಂದಿದೆ ಅಂತ ಹೇಳ್ಬೋದು. ನೋಡಬೇಕು ಇನ್ನು ಇವರು ಆರ್ಭಟಕ್ಕೆ ಯಾವ್ಯಾವ ರೀತಿ ಮುಂದೆ ಬ್ರೇಕ್ ಬೀಳಲಿದೆ ಎಂಬುದು ಕಾದು ನೋಡಬೇಕಾಗುತ್ತೆ.